Good morning ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ತಿಳ್ಕೊಂಡು ನಾನು ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಲಾಗ್ ಅನ್ನೋಕ್ಕಿಂತ ನನ್ನ ದಿನಚರಿ ಅಂತಲೇ ಹೇಳ್ಬೋದು. ನನ್ನ ಡೈಲಿ ರೂಟೀನ್ ಹೆಂಗಿರ್ತೈತಿ ಏನಂತ ಹೇಳಿ ನಾನು ತೋರ್ಸಾತೀನಿ ನಿಮ್ಗೆಲ್ಲರಿಗೂ. ಮತ್ತು ಅದಕ್ಕಿಂತ ಮುಂಚೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋಸ್ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತೈತಿ. ಬರ್ರಿ.
Hi friends, good morning. Welcome to Vaishnavi Kitchen Vlogs. ಬರ್ರಿ, ಇವತ್ತಿನ ಡೇ ಹೆಂಗಿರ್ತೈತಿ ಅಂತ ನೋಡ್ಕೊಂಬರೋಣ. ಮೊದಲು ಬಿಸಿನೀರಿಂದ ಸ್ಟಾರ್ಟ್ ಮಾಡೋಣ.
ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿಲಿಲ್ಲ ಅಂದ್ರೆ ಏನೋ ಒಂಥರ ಫ್ರೆಶ್ನೆಸ್ ಅನ್ಸಂಗಿಲ್ಲ ರೀ. ಅದು ರೂಢಿ ಆಗಿಬಿಟ್ಟೈತಿ. ಮತ್ತು ಬಿಸಿನೀರು ಕುಡಿಯೋದ್ರಿಂದ ಬೆಳಗ್ಗೆ ಖಾಲಿ ಹೊಟ್ಟೆಲೆ ಆರೋಗ್ಯಕ್ಕೂ ಭಾಳ ಒಳ್ಳೇದಂತ ಹೇಳ್ತೀನಿ. ನೀವು ಯಾರೆಲ್ಲ ಕುಡಿತೀರಿ ಅನ್ನೋದು ನಂಗೆ ಒಂದು ಕಮೆಂಟ್ ಮಾಡಿರಿ. ನೋಡಿರಿ, ಇವಾಗ ಬಿಸಿ ಅಂದ್ರೆ ಫುಲ್ ಏನು ಬಿಸಿ ಅಲ್ರಿ, ಒಂದು ಸ್ವಲ್ಪ ಬಿಸಿ ಇದ್ದರೆ ಸಾಕು. ನೋಡಿರಿ, ಇವಾಗ ನಾನು ಬಿಸಿನೀರು ಕುಡ್ದು ವಾಕಿಂಗಿಗೆ ಹೋಗ್ತಾ ಇದ್ದೀವಿ. ನೋಡ್ರಿ, ಇಲ್ಲಿ ನಂದಿದು ಇವತ್ತಿನ outfit, walking outfit. Okay friends, ಇವಾಗ ವಾಕ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ ತಕ್ಷಣ ಮೊದಲಿಗೆ ಏನು ಮಾಡೋದಪ್ಪ ಅಂತ ಹೇಳಿದರೆ, ಇದಂತೂ ಎಲ್ಲ ಹೆಣ್ಮಕ್ಳದ್ದು ಸೇಮ್ ರೋಟೀನ್ ಅನ್ಕೊತೀನಿ. ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲು ಕಸ ಗುಡಿಸಿ, ಬಾಗಿಲು ತೊಳೆದು, ರಂಗೋಲಿ ಹಾಕಿ, ಮತ್ತು ಒಳಗಡೆದೆಲ್ಲ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸಿ ನೆಲ ಒರೆಸೋದು ಎಲ್ಲ ಸೇಮ್ ಫ್ರೆಂಡ್ಸ್. ನಂದೇನು ಹೊಸ ಕತೆ ಅಲ್ರಿ, ಹೊಸ ರೊಟೀನು ಅಲ್ಲ. ಎಲ್ಲರಂಗೂ ನಂದು ಒಂದು ಏನಂತ ಹೇಳಿದರೆ ಡೈಲಿ ರೊಟೀನ್ ಅಂತಲೇ ಹೇಳ್ಬೋದು. ನೋಡಿರಿ ಫ್ರೆಂಡ್ಸ್, ಇವಾಗ ಕ್ಲೀನಾಗಿ ಮನೆ ಎಲ್ಲ ನನ್ನ ಮಗಳು ಹರವು ಬಿಟ್ಟಿರ್ತಾಳ್ರಿ. ಎಲ್ಲ ಕ್ಲೀನ್ ಮಾಡಿ ಕಸ ಗುಡಿಸಿ ನೆಲ ಒರೆಸಿ ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ ಅಡುಗೆ ಮನೆಗೆ ಹೊಂಟೆ. ಇದು ಅಷ್ಟೇ ರೀ. ನೋಡಿರಿ, ಒಂದೊಂದು ದಿನ ಏನಂದ್ರೆ ನೈಟೇ ನಾನೆಲ್ಲ ಕ್ಲೀನ್ ಮಾಡಿಟ್ಟು ಮಲ್ಕೊಂಡಿರ್ತೀನಿ. ಒಂದೊಂದು ಸಲ ಏನಂದ್ರೆ ಬೇಜಾರಾದಾಗ ಅಥವಾ ಲೇಟ್ ಆದಾಗ ನಾನು ಇರಲಿ ನಾಳೆ ಮಾಡ್ಕೊಂಡ್ರಾತಂಥೇಳಿ ಒಂದೊಂದು ಸರಿ ಹಂಗೆ ಬಿಟ್ಟಿರ್ತೀನಿ ರೀ. ಹಂಗೆ ಬಿಟ್ಟರೆ ಏನಾಗುತ್ತಂದ್ರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಏನೈತಲ್ರಿ, ಕೆಲಸ ಡಬಲ್ ಆಗ್ತೈತಿ. ನಾವು ಹಿಂದಿನ ದಿನ ಬೇಜಾರು ಮಾಡ್ಕೊಂಡು ಬಿಟ್ವಿ ಅಂದ್ರೆ ನೋಡಿರಿ, ಇಲ್ಲೊಂದು ಕೆಲಸ ಜಾಸ್ತಿನೇ ಅನ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಕ್ಲೀನ್ ಮಾಡಿ ಕಟ್ಟಿ ಎಲ್ಲ ಒರೆಸಿ ಮತ್ತು ಗ್ಯಾಸ್ ಎಲ್ಲ ಒರೆಸ್ಕೊಂಡು ನಾವು ಕೆಲಸ ಮಾಡಿದ್ರೆ ಅದೇನೋ ಒಂಥರ ಆರಾಮ್ ಚಲೋ ಅನ್ನಿಸ್ತೈತ್ರಿ. ಮತ್ತು ನೋಡಿರಿ, ಇವಾಗ ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಕೊಂಡು ನಾನು ನೆಕ್ಸ್ಟ್ ಈಗ ಟೀ ಮಾಡ್ಕೊತೀನಿ. ಇದು ನೋಡಿರಿ, ಟೀ ಪುಡಿ ಜೊತೆ ಫ್ರೀ ಬಂದಾವೆ. ಕ್ವಾಲಿಟಿ ಅಂತೂ ಸೂಪರ್ ಆಗಿದಾವೆ ರೀ. ಅಮರ್ ಟೀ ಅಂಥೇಳಿ.
ಓಕೆ ಫ್ರೆಂಡ್ಸ್, ಇವಾಗ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಇವಾಗ ನೋಡ್ರಿ ನನ್ನ ಮಗಳಿಗೆ ಟಿಫನ್ನಿಗೆ ರೆಡಿ ಮಾಡತ್ತೀನಿ. ಟಿಫನಿಗೆ ಏನಪ್ಪ ಅಂತ ಹೇಳಿದ್ರೆ ಆಕಿ ಇಡ್ಲಿ ಹಾಕಿದ್ದೆ ರೀ ಇವತ್ತು, ಇಡ್ಲಿ ಮಾಡಾಕಂತ ಹೇಳಿ. ಆಕಿಗೆ ಸ್ಕೂಲಿಗೆ ಕಟ್ಟಾಕ ನೋಡ್ರಿ ಸಣ್ಣ ಸಣ್ಣ ಇಡ್ಲಿ ಬೇಕು, ಭಾಳ ಸ್ಮಾಲ್ ಸ್ಮಾಲ್. ಅಂದ್ರೆ ಮಕ್ಳಿಗೆ ಈ ಥರ ಎಲ್ಲ ಡಿಫ್ರೆಂಟಾಗಿ ಮಾಡಿ ಕಟ್ಟಿದ್ರೆ ಅವರಿಗೆ ತಿನ್ನೋಕ್ಕೂ ಚಲೋ ಅನ್ನಿಸ್ತಾವ್ರಿ, ಏನೋ ಡಿಫ್ರೆಂಟಾಗಿದ್ರೆ. ಹಾಗಾಗಿ ನಾನು ಈ ಟೈಪ್ ಮಾಡ್ಕೊಡ್ತೀನಿ, ಆಕಿಗೂ ಭಾಳ ಇಷ್ಟ ಆಗ್ತಾವೆ. ಈ ಟೈಪ್ ಮಾಡ್ಕೊಂಡು ಕಟ್ಕೊಂಡು ಹೋಗ್ತಾಳೆ ನೋಡ್ರಿ, ಮಸ್ತ್ ಅನ್ನಿಸ್ತಾವೆ ಬಟನ್ ಇಡ್ಲಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಮಧ್ಯಾಹ್ನ ರೀ ಇದು ನಾವು ಇಡ್ಲಿ ಸಾಂಬಾರು ಚಟ್ನಿ ಎಲ್ಲ ತಿಂದು ಇವಾಗ ಮಧ್ಯಾಹ್ನಕ್ಕೆ ನೋಡ್ರಿ ಒಂದು ಸ್ವಲ್ಪ ನಾನಿಲ್ಲಿ ಏನಂದರೆ ಜೋಳದ ಅಂಬ್ಲಿ ಮಾಡ್ಕೊಳಕತ್ತೀನಿ. ಜೋಳದ ಅಂಬ್ಲಿನ ಹೆಂಗೆ ಮಾಡೋದಂತ ಹೇಳಿ ನಿಮಗೆಲ್ಲ ತೋರಿಸ್ತೀನಿ ರೀ. ಭಾಳ ಸಿಂಪಲ್ ಐತಿ, ಆರಾಮಾಗಿ ನಾವು ಒಂದು 5 ನಿಮಿಷನಾಗೆಲ್ಲ ಮಾಡ್ಕೊಂಬಿಡ್ಬೋದು. ನಾನು ನೀರು ಕಾಯಕಿಟ್ಟೇನಿ ರೀ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋಬೇಕು. ಈಗ ನೋಡ್ರಿ ಈ ಕಡೆ ಒಂದು ಗ್ಲಾಸ್ನಾಗ ಒಂದು 2ರಿಂದ 3 ಸ್ಪೂನಷ್ಟು ನಾನು ಜೋಳದ ಹಿಟ್ಟು ಹಾಕ್ಕೊಂಡು ಅದನ್ನೆಲ್ಲ ಏನಂದ್ರೆ ಬೀಟ್ ಮಾಡ್ಕೊಳತ್ತೀನಿ. ಅಂದ್ರೆ ಗಂಟಾಗೋದಿಲ್ಲ ರೀ. ನೀರು ಒಂದು ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಸಣ್ಣ ಇಡ್ಬೇಕು ರೀ, ಗ್ಯಾಸ್ ಫ್ಲೇಮ್ ಸಣ್ಣ ಇಟ್ಕೊಂಡು ಇದು ಏನಂದ್ರೆ ಜೋಳದ ಹಿಟ್ಟು ಕಲಸಿದ್ವಲ್ರಿ, ಇದನ್ನು ಹಾಕ್ಕೊಂಡು ಕೈ ಬಿಡ್ಲಾರ್ದಂಗೆ ತಿರುಗ್ಬೇಕ್ರಿ. ಸ್ವಲ್ಪನೂ ಕೈ ಏನಂದ್ರೆ ನಾವು ತಿರುவோದು ಬಿಟ್ಟು ಬಿಟ್ವಿ ಅಂದ್ರೆ ಫುಲ್ ಗಂಟಾಗ್ಬಿಡ್ತೈತಿ. ಹಾಗಾಗಿ ನಾವು ಬಿಡ್ಲಾರ್ದಂಗೆ ಉರಿ ಸಣ್ಣ ಇಟ್ಕೊಂಡು ಒಂದು ಸ್ವಲ್ಪ ಗಟ್ಟಿ ಆಗೋ ಮಟ್ಟ ಇದನ್ನು ತಿರುಗ್ಬೇಕ್ರಿ. ಆಮೇಲೆ ನಾವು ಕೈ ಬಿಟ್ಟರು ನಡೀತೈತಿ, ಅವಾಗೇನು ಗಂಟಾಗಲ್ಲ ನೋಡ್ರಿ. ಇಷ್ಟ ಆಗ್ಬೇಕು, ಸ್ವಲ್ಪ ಗಂಜಿ ಬರೋ ಮಟನೂ ಇದನ್ನ ಕೈ ಆಡ್ಕೊತ ಇರ್ಬೇಕು. ಮತ್ತು ನೋಡ್ರಿ ಇದು ಅಂಬ್ಲಿ ಅಂತ ಹೇಳಿದ್ರೆ ಸ್ವಲ್ಪ ಭಾಳ ಗಟ್ಟಿ ಆಗ್ಬಾರ್ದ್ರಿ, ಒಂದು ಸ್ವಲ್ಪ ಮೀಡಿಯಮ್ ಇರ್ಬೇಕು, ಇದಕ್ಕೆ ಅಂಬ್ಲಿ ಅಂತೀವಿ. ಮತ್ತು ಗಟ್ಟಿ ಆಗ್ಬಿಡ್ತಂದ್ರೆ ಅವು ಮುದ್ದೆ ಆಗ್ಬಿಡ್ತೈತೆ ಅದು. ಹಾಗಾಗಿ ನೋಡ್ರಿ ಕೈ ಬಿಡ್ಲಾರ್ದಂಗೆ ಈ ಥರ ಒಂದು ಸ್ವಲ್ಪ ನೋಡ್ರಿ ಇಷ್ಟ ಆಗ್ಬೇಕಿದೆ. ಈ ಕನ್ಸಿಸ್ಟೆನ್ಸಿ ಬಂದಮೇಲೆ ಏನಪ್ಪ ಅಂತ ಹೇಳಿದ್ರೆ ಆಫ್ ಮಾಡಿಬಿಡ್ಬೇಕು. ಇದು ಫುಲ್ ತಣ್ಣಗಾದ್ಮೇಲೆ ನೀವು ಮೊಸರು ಅಥವಾ ಮಜ್ಜಿಗೆನೂ ಹಾಕೋಬೋದು. ಇಲ್ಲಪ್ಪ ಅಂತ ಹೇಳಿದ್ರೆ ಏನಂದ್ರೆ ನೀವು ಹಂಗನೂ ಇದು ಹಿಂಗೆ ಸರ್ವ್ ಮಾಡ್ಕೋಬೋದು ಇದನ್ನು. ಇದು ಟೇಸ್ಟ್ ಸ್ವಲ್ಪ ಇನ್ನೂ ಚಲೋ ಆಗ್ಬೇಕಪ್ಪ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಏನಂದ್ರೆ ಹಾಲು ಹಾಕೋಬೇಕು. ಹಾಲು ಹಾಕ್ಕೊಂಡು ಇದನ್ನು ಕೈಯಾಡ್ಸ್ಕೋಬೇಕ್ರಿ. ಅಂದ್ರೆ ಬಿಸಿ ಇದ್ದಾಗನ ಹಾಕ್ಕೊಂಡ್ರೆ ನಡೀತೈತೆ ಹಾಲು. ಒಂದು ಸ್ವಲ್ಪ ನೋಡ್ರಿ ಹಾಲು ಹಾಕಿದ್ಮೇಲೆ ಇದನ್ನ ಕೈಯಾಡಿಸಿ ಬಿಸಿ ಇದ್ದಾಗನ ಸರ್ವ್ ಮಾಡ್ಕೊರಿ. ಈ ಟೈಪ್ ನಾವು ಹಾಲು ಹಾಕೊಂಡ್ರೆ ಇದಕ್ಕೆ ಅಂಬ್ಲಿ ಅನ್ನೋಕ್ಕಿಂತ ಜೋಳದ ಗಂಜಿ ಅಂತಲೂ ಹೇಳ್ಬೋದ. ಭಾಳ ಟೇಸ್ಟ್ ಆಗಿರ್ತೈತೆ ರೀ. ಇದಕ್ಕೆ ಕುದಿಯುವಾಗ ಸ್ವಲ್ಪ ತುಪ್ಪ ಹಾಕೊಂಡ್ರೆ ಇನ್ನೂ ಟೇಸ್ಟ್ ಇರ್ತೈತಿ. ಇವಾಗ ಸಾಯಂಕಾಲ 5 ಗಂಟೆ ಆಗೈತ್ರಿ. ಸಿಕ್ಕಾಪಟ್ಟೆ ಮಳೆ ಇತ್ತು ಇವತ್ತಂತೂ, ಫುಲ್ ಡೇ ಮಳೆ ರೀ. ಒಟ್ಟು ಇಷ್ಟ ಐತೆ ನೋಡ್ರಿ, ಸ್ವಲ್ಪನೂ ಕಡಿಮೆ ಆಗಿಲ್ಲ. ಈ ಸಲ ಅಂತೂ ಮಳೆ ಸಿಕ್ಕಾಪಟ್ಟೆ ಐತ್ರಿ. ಬಿಸಿಲು ಅನ್ನೋದು ಕಡಿಮೆನೇ ಆಗೈತಿ ನಮ್ಮ ಕಡೆ ಅಂತೂ. ಒಂದು 3 ಮಂತ್ಸ್ ಆತ್ರಿ ಮಳೆ ಅಂದ್ರೆ ಮಳೆ ರೀ, ಡೈಲಿ ಎದ್ದಾಗಿಂದ ಮಳಿನ.
ನಿಮ್ಮ ಕಡೆನೂ ಹಿಂಗೆ ಅನ್ರಿ, ಒಂದು ಮೆಸೇಜ್ ಮಾಡಿರಿ. ಮತ್ತು ಈ ಮಳೆ ಒಳಗೆ ಏನಪ್ಪ ಅಂತ ಹೇಳಿದ್ರೆ ನಂಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗತ್ತೆ ರೀ ಈ ಮಳೆ ಒಳಗೆ ಕೋಲ್ಡ್ ಕ್ಲೈಮೇಟ್ನಾಗ. ಈ ಟೈಮ್ನಾಗ ನಿಮ್ಮೆಲ್ಲರಿಗೂ ಒಂದು ಮಾತು ಹೇಳಬೇಕಂತ ಅನ್ಸಾಕತೈತೆ ನನಗೆ. ಇದೇನು ನಾನು ಓನ್ ಮಾಡಿದ್ದಲ್ರಿ, ಎಲ್ಲ ಕೇಳಿದ್ದು ಓದಿದ್ದು ನೆನಪು. ಹಾಗಾಗಿ ಒಂದು ದಿನ ಬಾಳುವ ಹೂವೇ ಇಷ್ಟು ಚಂದವಾಗಿರುವಾಗ ಮನುಷ್ಯನು ಯಾಕೆ ಯಾವಾಗಲೂ ಚಿಂತಿಸುತ್ತಿರಬೇಕು? ಇದು ನಿಜ ಅಲ್ವಾ ಫ್ರೆಂಡ್ಸ್? ಒಂದು ದಿನ ಇದ್ರೂ ಹೂವು ಎಷ್ಟು ಚಂದವಾಗಿ ಅಂದವಾಗಿ ಕಾಣಿಸುತ್ತೆ. ಅಂಥದ್ರಲ್ಲಿ ನಮ್ಮದು ದೊಡ್ಡ ಜೀವನ ಆಗಿರೋದ್ರಿಂದ ನಾವ್ಯಾಕೆ ಚಿಂತಿಸಬೇಕು? ಆರಾಮಾಗಿ ಇರಬೇಕು ಲೈಫಲ್ಲಿ. ನೀವೇನಂತೀರಾ ಇದಕ್ಕೆ?
ಹಾಯ್ ಫ್ರೆಂಡ್ಸ್, ನೋಡ್ರಿ ನಾನಿವಾಗ ಚಪಾತಿ ಹಿಟ್ಟು ಕಲಸಿಟ್ಟೇನೆ ನೋಡ್ರಿ. ಚಪಾತಿ ಸಾಫ್ಟಾಗಿ ಬರಾಕ ಏನು ಮಾಡ್ಬೇಕಂತ ಹೇಳಿ ನೆಕ್ಸ್ಟ್ ನಾನು ಹೇಳ್ಕೊಡ್ತೀನಿ. ಇದ್ರದ್ದು ಏನಾರ ಟಿಪ್ಸ್ ಬೇಕಂದ್ರೆ ನಂಗೆ ಒಂದು ಕಮೆಂಟ್ ಮಾಡಿರಿ. ಮತ್ತು ಇದ್ರ ಜೊತೆಗೆ ನಮ್ಮ ಮನೆಯೊಳಗೆ ಎಲ್ಲರಿಗೂ ಆಮ್ಲೆಟ್ ಅಂತ ಆಮ್ಲೆಟ್ ಹಾಕ್ಕೊಡ್ತೀನಿ. ನಾನು ಏನಾದರೂ ಮಾಡ್ಕೊತೀನಿ ರೀ, ಯಾಕಂದ್ರೆ ಇವತ್ತು ನಾನ್ ವೆಜ್ ತಿನ್ನಂಗಿಲ್ಲ, ಅದಕ್ಕೋಸ್ಕರ. ಬರ್ರಿ ಏನು ಮಾಡೋಣ, ಚಪಾತಿ ಮಾಡೋಣ, ರೈಸ್ ಮತ್ತು ಏನೇನು ಅಡುಗೆ ಮಾಡ್ತೀನಿ ಅಂತ ತೋರಿಸ್ತೀನಿ.
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಚಪಾತಿ ಹಿಟ್ಟು ಕಲಸಿಟ್ಟಿದ್ನಲ್ರಿ. ಹಿಟ್ಟು ಕಲಸಿದಾದ್ಮೇಲೆ ಅಟ್ಲೀಸ್ಟ್ 1 ಅವರ್ ಇಟ್ಕೋಬೇಕು, ಇದನ್ನು ಇಡ್ಬೇಕು. ಇದು ಎಷ್ಟು ನೆನೀತೈತಲ್ರಿ ಹಿಟ್ಟು ಅಷ್ಟು ಚಲೋ ಆಗ್ತಾವ. ಆದ್ರೆ ನಾನಿಲ್ಲೇ ಭಾಳ ಹೊತ್ತು ನೆನೆಸಿಟ್ಟಿರಲಿಲ್ಲ, ಯಾಕಂದ್ರೆ ಭಾಳ ಟೈಮ್ ಇದ್ದಿದ್ದಿಲ್ಲ ರೀ ನಂಗೆ. ಟೈಮ್ ಆಗಿಬಿಟ್ಟಿತ್ತು ಊಟಕ್ಕೆ. ಅದ್ರ ಸಂಬಂಧ ನಾನು ಒಂದು ಅರ್ಧ ತಾಸು ಆಗಿಲ್ಲ ರೀ ಇದು ಹಿಟ್ಟು ಕಲಸಿಟ್ಟು. ಈಗ ರೌಂಡ್ ರೌಂಡಾಗಿ ಈ ಥರ ನೋಡ್ರಿ ಉಳ್ಳಿ ಮಾಡಿ ಇಟ್ಕೋಬೇಕು ನೋಡ್ರಿ. ಈಗ ಏನಾರು ಹೆಚ್ಚು ಕಡಿಮೆ ಆಗಿದ್ರು, ಒಂದು ಸಣ್ಣದು ಒಂದು ದೊಡ್ಡದಾಗಿದ್ರು ನಾವು ಅಲ್ಲಿ ಹಿಟ್ಟು ಆ ಕಡೆಯಿಂದ ಈ ಕಡೆ ಹಾಕಿ ಅಡ್ಜಸ್ಟ್ ಮಾಡ್ಕೋಬೇಕ್ರಿ. ಈಗ ಎಲ್ಲನೂ ರೌಂಡ್ ರೌಂಡಾಗಿ ಮಾಡಿಟ್ಕೋಬೇಕು. ನಾನು ಯಾವಾಗಲೂ ಚಪಾತಿನ ಹಿಂಗೆ ಮಾಡ್ಕೊಳ್ಳೋದ್ರಿ. ನೀವು ಅಂದ್ರೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಚಪಾತಿನ. ನೀವು ಯಾವ ಥರ ಮಾಡ್ತೀರಿ, ಹಿಂಗೆ ಮಾಡ್ತೀರೇನೋ ಅಂದ್ಕೊಂಡೀನಿ ನಾನು. ನೋಡಿರಿ, ಇವಾಗ ಏನಪ್ಪ ಅಂತ ಹೇಳಿದ್ರೆ ಒಂದು ಉಳ್ಳಿ ತೊಗೊಂಡು ಹಿಟ್ಟೊಳಗೆ ಎದ್ದಿ ಇದನ್ನ ಸಣ್ಣದು ಮಾಡ್ಕೋಬೇಕ್ರಿ. ಫಸ್ಟ್ ಮಾಡ್ಕೊಂಡು ಇದಕ್ಕೆ ಎಣ್ಣೆ ಹಚ್ಕೋಬೇಕು. ಹಚ್ಕೊಂಡು ಸ್ವಲ್ಪ ಹಿಟ್ಟು ಹಾಕೋರಿ ಇದಕ್ಕೆ. ಹಾಕೊಂಡು ಏನಪ್ಪ ಅಂದ್ರೆ ಈ ಥರ ಮಡಚ್ಕೊತೀನಿ ನಾನು. ಇವಾಗ ಹಿಂಗೆ ಮಾಡ್ಕೊಳ್ಳೋದ್ರಿಂದ ಚಪಾತಿ ಉಬ್ಬಿ ಬರ್ತಾವೆ ಮತ್ತು ಪದ್ರ ಪದ್ರ ಆಗ್ತಾವೆ ರೀ, ಸಾಫ್ಟ್ ಆಗ್ತಾವೆ. ಇದು ಒಂದು ಟಿಪ್ ಅನ್ಕೋಬೋದು ನೀವು ನೋಡ್ರಿ. ಮತ್ತೇನಪ್ಪ ಅಂತ ಹೇಳಿದ್ರೆ ಅಂಚು ಲಟ್ಟಿಸ್ಕೋಬೇಕ್ರಿ ನೀವು. ನಡು ಭಾಳ ಲಟ್ಟಿಸ್ಬಾರ್ದ್ರಿ, ಬರೀ ಅಂಚು ಲಟ್ಟಿಸ್ಕೊಂಡು ಮಾಡಿದ್ರೆ ನೋಡ್ರಿ ಉಬ್ಬಿ ಬರ್ತಾವಂತಲೇ ಹೇಳ್ಬೋದು. ಈ ಥರ ನೋಡ್ರಿ ಸೈಡಿಗಷ್ಟು ನಾವು ಲಟ್ಟಿಸ್ಕೋಬೇಕಾಗ್ತೈತಿ. ಚಪಾತಿ ಮಾಡಾದ್ಮೇಲೆ ಹಂಚು ಕಾಯಕ್ಕೆ ಇಟ್ಟೇನಿ ರೀ. ಹಂಚು ಕಾದಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ಹಾಕ್ಕೊಂಡು ನೋಡ್ರಿ ಇಲ್ಲಿ ಎಷ್ಟು ಚಂದ ಉಬ್ಬಿ ಬರಾಕತ್ತಿ ಈಗ.
ಮತ್ತು ಇನ್ನೊಂದು, ಚಪಾತಿ ಸಾಫ್ಟ್ ಆಗಬೇಕಪ್ಪ ಅಂದ್ರೆ ಈಗ ಹಾಕಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಇದನ್ನು ಹೊಳ್ಳಿಸ್ಬಾರ್ದ್ರಿ ನಾವು. ಜಸ್ಟ್ ಆಗ ಒಂದು ಸ್ವಲ್ಪ ಈಗ ಹಾಕಿ ಎಣ್ಣೆ ಹಾಕಿ ಚಪಾತಿ ಹಾಕಿದ್ಮೇಲೆ ಮತ್ತೆ ವಾಪಸ್ ಹೊಳ್ಳಿಸಿ ಹಾಕ್ಬಿಡ್ಬೇಕು. ಭಾಳೊತ್ತನ ಭಾಳೊತ್ತನ ಇಡಬಾರ್ದ್ರಿ. ತಿರುವಿ ತಿರುವಿ ಹಾಕೊಂತ ನಾವು ಚಪಾತಿನ ಮಾಡ್ಕೊಂಡ್ರೆ ಭಾಳ ಸಾಫ್ಟಾಗಿ ಬರ್ತಾವು. ಇದು ಕೂಡ ಒಂದು ಟಿಪ್ಸ್ ಅಂತನ ಅನ್ಬೋದು. ಎಷ್ಟು ಚಂದ ಉಬ್ಬಿ ಬರಾಕತ್ತಾವು ನೀವ ನೋಡ್ತಿರ್ಬೋದ್ರಿ ಇಲ್ಲೇ. ಹಿಂಗೆ ಉಬ್ಬಿ ಬಂದ್ರೆ ಚಪಾತಿ ಸಾಫ್ಟ್ ಆಗ್ತಾವು. ನಿಮ್ಗೆ ಏನಾರ ಎಣ್ಣೆ ಕಡಿಮೆ ಬೇಕಂದ್ರೆ ಸ್ವಲ್ಪ ಕಡಿಮೆನೂ ಹಚ್ಕೋಬೋದು. ನೆಕ್ಸ್ಟ್ ಇದ್ರ ಜೊತೆ ನಾನು ಆಮ್ಲೆಟ್ ಮಾಡ್ಕೊಳಕತ್ತೀನಿ. ನೀವು ಅದಕ್ಕಿಂತ ಮೊದಲು ನೋಡ್ಬೋದ್ರಿ, ಇಲ್ಲಿ ಚಪಾತಿ ತೋರ್ಸಾತೀನಿ ಎಷ್ಟು ಸಾಫ್ಟ್ ಆಗ್ಯಾವ ಅಂತೇಳಿ. ನಿಮ್ಗೆ ನೋಡಿದ್ರನ ಗೊತ್ತಾಗಕತ್ತೈತಿ. ಈಗ ಇದ್ರ ಜೊತೆಗೆ ನಾನು ಆಮ್ಲೆಟ್ ಮಾಡ್ಕೊಳತೀನಿ. ಇದಕ್ಕೆ ಸಣ್ಣಾಗಿ ಹೆಚ್ಚಿದ್ದ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡೇನ್ರಿ. ಈ ಆಮ್ಲೆಟಿಗೆ ಉಳ್ಳಾಗಡ್ಡಿ ಭಾಳಷ್ಟು ಹಾಕಿದ್ರೆ ಭಾಳ ಮಸ್ತ್ ಆಗ್ತಾವ್ರಿ. ಈ ಚಪಾತಿ ರೊಟ್ಟಿ ಜೊತೆನೂ ಭಾಳ ಚಲೋ ಆಗ್ತೈತಿ. ಹಾಗಾಗಿ ನಾನು ನೋಡ್ರಿ ಇಲ್ಲಿ ಉಳ್ಳಾಗಡ್ಡಿ ಹಾಕೊಳತೀನಿ. ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿನ ಹಾಕೋಬೇಕು. ಉಳ್ಳಾಗಡ್ಡಿ ಕೊತ್ತಂಬರಿ ಹಾಕ್ಕೊಂಡು ಎಗ್ ಬೀಟ್ ಮಾಡ್ಬೇಕ್ರಿ. ಮತ್ತು ಇದಕ್ಕೆ ಉಪ್ಪು ಮತ್ತು ಖಾರದ ಪುಡಿ ಹಾಕೋಬೇಕು. ಉಪ್ಪು ಮೊದ್ಲು ಹಾಕೋಬಾರ್ದ್ರಿ. ನೋಡ್ರಿ ಇಲ್ಲಿ ಉಳ್ಳಾಗಡ್ಡಿ ಎಲ್ಲ ಹಾಕಿದಾದ್ಮೇಲೆ ಲಾಸ್ಟಿಗೆ ಹಾಕೋರಿ, ಇಲ್ಲಾಂದ್ರೆ ಒಂದೊಂದು ಕಡೆ ಕುತ್ಕೊಂಡ್ಬಿಡ್ತೈತಿ. ಮತ್ತು ಇನ್ನೊಂದು ಏನು ಟಿಪ್ ಅಂತ ಹೇಳಿದ್ರೆ, ಈ ಆಮ್ಲೆಟ್, ಈ ಎಗ್ ಏನೈತಲ್ರಿ, ಎಷ್ಟು ಬೀಟ್ ಮಾಡ್ತೇವಲ್ರಿ ಅಷ್ಟು ಮಸ್ತ್ ಬರ್ತೈತಿ ಆಮ್ಲೆಟ್. ಒಟ್ಟು ಏನಂದ್ರೆ ಹರಿಯೋದು ಗಿರಿಯೋದು ಆಗೋದಿಲ್ಲ. ಅದ್ರ ಸಂಬಂಧ ನಾವು ಎಗ್ ಚಂದಾಗಿ ನೋಡ್ರಿ ಇಲ್ಲಿ ಈ ಥರ ಫೋರ್ಕ್ ತೊಗೋರಿ, ಫೋರ್ಕಿಂದ ಮಸ್ತ್ ಚಲೋ ಬೀಟ್ ಆಗ್ತೈತಿ. ಇದು ಕೂಡ ಒಂದು ಟಿಪ್ ಅನ್ಕೋರಿ. ಮತ್ತು ಈಗ ಹಾಕಿದ ಮೇಲೆ ಒಟ್ಟು ಏನಂದ್ರೆ ಹರಿಯೋದು ಆಗೋದಿಲ್ಲ ಆಮ್ಲೆಟ್. ಒಂದು ಸ್ವಲ್ಪ ಭಾಳ ಹೊತ್ತನ ಬೀಟ್ ಮಾಡಿರಿ ಇದನ್ನ. ನೆಕ್ಸ್ಟ್ ಇದಕ್ಕೆ ನಾನು ಬೇರೆನ ಹಂಚಿಟ್ಕೊಂಡೇನಿ ರೀ, ಬೇರೆ ಪ್ಯಾನ್ ಅಂತಲೂ ಹೇಳ್ಬೋದು ಆಮ್ಲೆಟ್ ಮಾಡೋಕೆ. ಇದಕ್ಕೆ ಎಣ್ಣೆ ಹಾಕ್ಕೊಂಡು ನೋಡ್ರಿ, ಈಗ ನಾವು ಎಗ್ ಏನು ಬೀಟ್ ಮಾಡಿ ಇಟ್ಕೊಂಡಿದ್ವಲ್ರಿ, ಅದನ್ನು ಹಾಕೊಳಕತ್ತೀನಿ. ಈ ಆಮ್ಲೆಟಿಗೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರ್ಬೇಕು, ಅಂದ್ರೆ ಚಲೋ ಆಗ್ತೈತ್ರಿ, ಮಸ್ತ್ ಆಗ್ತಾವು, ತಿನ್ನಾಕು ಟೇಸ್ಟ್ ಆಗ್ತೈತಿ. ಈ ರೊಟ್ಟಿ ಚಪಾತಿ ಜೊತೆ ಚಲೋ ಅನ್ನಿಸ್ತೈತಿ. ಮತ್ತು ಏನಪ್ಪ ಅಂತ ಹೇಳಿದ್ರೆ, ಈಗ ಇದನ್ನ ಹಾಕಿ ಒಂದು 2 ನಿಮಿಷ ತಿರುಗಬಾರ್ದ್ರಿ ಇದನ್ನ. ಈಗ ಒಂದು 2 ನಿಮಿಷ ಬಿಟ್ಟು ನೋಡ್ರಿ ಇಲ್ಲಿ ಫಸ್ಟ್ ಹಿಂಗೆ ಪ್ಯಾನ್ ಹಿಂಗೆ ಅಳ್ಳಾಡ್ಸ್ಬೇಕ್ರಿ. ಇದು ಕೆಳಗೆ ಬಿಟ್ಕೊಂಡ್ಮೇಲೆ ಇದನ್ನು ಹೊಳ್ಳಿಸಿ ಹಾಕ್ಕೋಬೇಕು. ಮತ್ತು ಇದ್ರ ಬದಲಿ ನೀವು ಗ್ರೀನ್ ಚಿಲ್ಲಿ ಪೇಸ್ಟನ್ನು ಹಾಕ್ಕೋಬೋದು, ಕೆಂಪು ಖಾರದ ಬದಲಿ. ಅದು ಟೇಸ್ಟ್ ಮಸ್ತ್ ಇರ್ತೈತ್ರಿ. ಇವಾಗ ನಾನು ಚಪಾತಿ ಒಂದು ಪ್ಲೇಟಿಗೆ ಹಾಕ್ಕೊಂಡು ಅದ್ರ ಮ್ಯಾಲೆ ಏನಪ್ಪ ಅಂತ ಹೇಳಿದ್ರೆ ಆಮ್ಲೆಟ್ ಹಾಕ್ಕೊಳಕತ್ತೀನಿ. ಈ ಥರ ಮಾಡೋದ್ರಿಂದ ಈ ಪ್ಲೇಟ್ ಒಂದೊಂದು ಏನಂದ್ರೆ ಎಗ್ಗಿಂದ ಸ್ಮೆಲ್ ಬರ್ತೈತ್ರಿ. ಈ ಥರ ಚಪಾತಿ ಮೇಲೆ ಹಾಕ್ಕೊಂಡು ತಿನ್ನೋದ್ರಿಂದ ಆ ಟೈಪ್ ಆಗೋದಿಲ್ಲ. ನೆಕ್ಸ್ಟ್ ನೋಡ್ರಿ, ನಾನು ಆಮ್ಲೆಟ್ ತಿನ್ನಲಾರ್ದಕ್ಕೆ ನಾನಿಲ್ಲಿ ಏನಪ್ಪ ಅಂತ ಹೇಳಿದ್ರೆ ಆಲೂಗಡ್ಡೆ ಚಿಪ್ಸ್ ಫ್ರೈ ಮಾಡ್ಕೊಳತ್ತೀನಿ. ಎಣ್ಣೆ ಹಾಕ್ಕೊಂಡು ಈ ಥರ ರೌಂಡ್ ರೌಂಡ್ ಆಲೂಗಡ್ಡೆನ ಹೆಚ್ಚು ಹಾಕ್ಕೊಂಡು ಇದಕ್ಕೆ ಉಪ್ಪು ಮತ್ತು ಅರ್ಶಿಣ ಪುಡಿ ಹಾಕ್ಕೊಳಕತ್ತೀನಿ ರೀ. ಮತ್ತು ಇನ್ನೊಂದು ಏನು ಹೇಳಬೇಕಪ್ಪ ಅಂದ್ರೆ ಆಲೂಗಡ್ಡಿನ ನೋಡ್ರಿ ಇಲ್ಲಿ ನಾ ಸಿಪ್ಪಿ ತೆಗ್ದಿಲ್ಲ, ಹಂಗೆ ಚಲೋತ್ನಂಗೆ ತೊಳೆದು ಹಿಂಗೆ ಸ್ಲೈಸ್ ಮಾಡಿ ಹಾಕೊಳಕತ್ತೀನಿ. ಈ ಥರ ಮಾಡೋದ್ರಿಂದ ಟೇಸ್ಟ್ ಮಸ್ತ್ ಆಗತ್ತೆ ರೀ. ಇದ್ರೊಳಗೆ ಏನಂದ್ರೆ ಹೆಲ್ತ್ ಬೆನಿಫಿಟ್ಸು ಜಾಸ್ತಿ ಇರ್ತೈತಿ. ಹಾಗಾಗಿ ನಾವು ಕೂಡ ಈಗ ಎಲ್ಲರೂ ಊಟ ಮಾಡಿದ್ವಿ. ಊಟ ಮಾಡಿ ಮನೆಯೊಳಗೆ ನೈಟ್ ನಾನು ಊಟ ಮಾಡಿದ ತಕ್ಷಣ ಮಲ್ಕೊಳಂಗಿಲ್ಲ ರೀ. ಒಂದು 15 ನಿಮಿಷ ಅಥವಾ ಹಾಫ್ ಆ್ಯನ್ ಅವರ್ ಇಲ್ಲೇ ನೋಡ್ರಿ ಮನ್ಯಾಗ ನಾ ವಾಕ್ ಮಾಡ್ತೀನಿ. ಇದಾಗಿತ್ತು ರೀ ನನ್ನ ಇವತ್ತಿನ ವ್ಲಾಗ್ ಅಂತಲೇ ಹೇಳ್ಬೋದು. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸಿಗೆ ಶೇರ್ ಮಾಡಿರಿ ಫ್ರೆಂಡ್ಸ್. ನೆಕ್ಸ್ಟ್ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ thank you, thank you for watching.